ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಹಿನ್ನೆಲೆಯಲ್ಲಿ ಇನ್ನೇನ್ ಕೆಲವೇ ಹೊತ್ತಲ್ಲಿ ನಟ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೂ ಮುಂಚಿತವಾಗಿ ಇನ್ನೇನ್ ಕೆಲವೇ ಹೊತ್ತಲ್ಲಿ ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳನ್ನ ಹಾಜರುಪಡಿಸಲಾಗುತ್ತೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇವರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ನ್ಯಾಯಾಂಗ ಬಂಧನ ಅಂತ್ಯವಾದಂತ ಹಿನ್ನೆಲೆಯಲ್ಲಿ ಇವತ್ತು ಹಾಜರುಪಡಿಸಲಾಗುತ್ತೆ. ಮತ್ತೆ 14 ದಿನ ನ್ಯಾಯಾಂಗ ಬಂಧನ ಅಂತೂ ಫಿಕ್ಸ್. ಈಗ ಕೋರ್ಟ್ ಮುಂದೆ ಹಾಜರು ಬಳಿಕ ಮತ್ತೆ 14 ದಿನ ಎಕ್ಸ್ಟೆಂಡ್ ಆಗುತ್ತಲ್ಲ ಜುಡಿಷಿಯಲ್ ಕಸ್ಟಡಿ. ಸೊ ಆ ಪ್ರಕ್ರಿಯೆಗಳು ಮುಗಿದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಬಿಗಿ ಭದ್ರತೆಯನ್ನ ಕೈಗೊಳ್ತಾ ಇದ್ದಾರೆ ಪೊಲೀಸರು. ಎಲ್ಲ ವ್ಯವಸ್ಥೆಯನ್ನ ಪೊಲೀಸರು ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ 2 ಕೇಸ್ ದಾಖಲಾಗಿದೆ. ಜೈಲಲ್ಲಿ ಎಲ್ಲ ಫೆಸಿಲಿಟಿ ತಗೊಂಡಂತ ಹಿನ್ನೆಲೆಯಲ್ಲಿ ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರಲ್ಲ ದರ್ಶನ್ ಕೊಲೆ ಪ್ರಕರಣದಲ್ಲಿ ಅಂದರಾಗಿ. ಸೊ ಎಲ್ಲ ಫೆಸಿಲಿಟಿ ಸಿಗ್ತಿರುವಂತ ಹಿನ್ನೆಲೆಯಲ್ಲಿ 2 ಕೇಸ್ ಅವ್ರ ಮೇಲೆ ದಾಖಲಾಗಿತ್ತು. ಆ ಬಗ್ಗೆನೂ ಕೂಡ ಸದ್ಯಕ್ಕೆ ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ನಿಮ್ಮನ್ನಲ್ಲಿ ಯಾರು ಕರೆದ್ರು, ವಿಡಿಯೋ ಕಾಲಲ್ಲಿ ಮಾತಾಡಿದ್ರಿ, ಆ ವ್ಯಕ್ತಿ ಜೊತೆ ಎಷ್ಟು ಸಲ ನೀವು ಮಾತಾಡಿದ್ರಿ, ಏನ್ ಮಾತಾಡಿದ್ರಿ, ಎಷ್ಟು ನಿಮಿಷ ಮಾತಾಡಿದ್ರಿ, ಸೊ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇದರ ಮಧ್ಯದಲ್ಲಿ ಇವತ್ತು ಈ ಕೊಲೆ ಕೇಸ್ನ ವಿಷಯವಾಗಿ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯವಾಗುವಂತ ಹಿನ್ನೆಲೆಯಲ್ಲಿ ಮತ್ತೆ 3 ಗಂಟೆಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ಮತ್ತೆ 14 ದಿನ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಆಗ್ತಾ ಇದ್ದಂಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ತಯಾರಿಗಳು ನಡೀತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ 3 ಜನ ರಿಪೋರ್ಟರ್ಸ್, ಮುನಿರಾಜು, ಬಸವರಾಜು ಹಾಗೇನೆ ಮಂಜು ಆರ್ಯ. ಮುನಿರಾಜು ಅವರಿಂದ ಫಸ್ಟ್ ಮಾಹಿತಿಯನ್ನ ಪಡ್ಕೊಂಡು ಹೋಗೋಣ. ಮುನಿರಾಜು ಅವರೇ, ಈಗ 3 ಗಂಟೆಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ದರ್ಶನ್ ಸೇರಿದಂತೆ ರೇಣುಕಾಸ್ವಾಮಿಯ ಕೊಲೆ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ ಜಡ್ಜ್ ಮುಂದೆ. ಅದಾದ ನಂತರ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಬಳ್ಳಾರಿ ಜೈಲಿಗೆ ಎಷ್ಟು ಗಂಟೆಗೆ ಶಿಫ್ಟ್ ಮಾಡಬಹುದು ಅಂತ ಇವಾಗ ಮಾಹಿತಿ ಸಿಗ್ತಾ ಇದೆ.
ಶರ್ಮಿತಾ, ಏನು ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಈ ಎಲ್ಲ ಆರೋಪಿಗಳ ಒಂದು ನ್ಯಾಯಾಂಗ ಬಂಧನದ ಅವಧಿ ಇವತ್ತು ಅಂತ್ಯ ಆಗ್ತಾ ಇದೆ. ಆ ಸಲುವಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಕೋರ್ಟ್ ಮುಂದೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಹಾಜರುಪಡಿಸ್ತಾರೆ. ಈ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಒಂದು ಅವರ ಬಂಧನದ ಅವಧಿ ವಿಸ್ತರಣೆ ಆಗುತ್ತಿದ್ದಂತೆ ಅವರನ್ನ ಇಲ್ಲಿಂದ ಬಳ್ಳಾರಿಗೆ ಶಿಫ್ಟ್ ಮಾಡೋದಕ್ಕೆ ಕೂಡ ಈಗ ಏನು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಏನು ಜೈಲಿನ ಹಿರಿಯ ಅಧಿಕಾರಿಗಳು ಕೂಡ ಒಂದು ಸಭೆಯನ್ನ ಈಗ ನಡೆಸ್ತಾ ಇರುವಂತದ್ದು. ಅಂದ್ರೆ ದರ್ಶನ್ ಸೇರಿದಂತೆ ಎಲ್ಲ ಸುಮಾರು 9 ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಕು. ಅದರಲ್ಲಿ ದರ್ಶನ್ಗೆ ಒಂದು ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಇರೋದ್ರಿಂದ ಮಾರ್ಗ ಮಧ್ಯೆ ಅವರ ಅಭಿಮಾನಿಗಳು ಕೂಡ ಒಂದು ಎಂಟ್ರಿ ಆಗ್ಬೋದು ಮತ್ತೆ ರಸ್ತೆಯಲ್ಲಿ ತಡೆ ಮಾಡಬಹುದು ಅನ್ನೋ ಒಂದು ಕಾರಣ ಕೂಡ ಇದೆ. ಆ ಸಲುವಾಗಿ ಈಗ ಸಭೆಯನ್ನ ಮಾಡಿ ಅವರಿಗೆ ಯಾವ ರೀತಿ ಒಂದು ಭದ್ರತೆಯನ್ನು ಕಲ್ಪಿಸಬೇಕು, ಮತ್ತೆ ಯಾವ ವಾಹನದಲ್ಲಿ ಅವರನ್ನ ಕರೆದೊಯ್ಯಬೇಕು, ಮತ್ತೆ ಎಷ್ಟು ಅಧಿಕಾರಿ ಸಿಬ್ಬಂದಿಗಳಿರಬೇಕು, ಮತ್ತೆ ರೂಟ್ ಮ್ಯಾಪ್ ಅನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಸಿದ್ಧಪಡಿಸಿಕೊಂಡಿದ್ದು, ಆ ಒಂದು ರೂಟ್ ನಲ್ಲಿ ಹೋದ್ರೆ ಏನು ಆದಷ್ಟು ಬೇಗ ಬಳ್ಳಾರಿ ತಲುಪೋದಕ್ಕೆ ಸಾಧ್ಯ ಆಗುತ್ತಾ ಅಥವಾ ಬೇರೆ ಯಾವ ರೂಟಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಬಹುತೇಕ 4 ಗಂಟೆ ಸುಮಾರಿಗೆ ಇಲ್ಲಿಂದ ಹೊರಟು ಅವರು ಬಳ್ಳಾರಿಗೆ ಹೋಗುವಂತ ಪ್ರಯತ್ನವನ್ನು ಕೂಡ ಮಾಡೋದಕ್ಕೆ ಈಗ ಮುಂದಾಗಿರೋದು. ಯಾಕಂದ್ರೆ 1-2 ಗಂಟೆ ಸುಮಾರಿಗೆ ಅವರ ಒಂದು ಕಸ್ಟಡಿ ವಿಚಾರ ಬರುತ್ತೆ. ಆ ನಂತರ ಇದೇ ವೇಳೆ ಅವ್ರ ಮೇಲೆ ಏನು 2 ಕೇಸ್ ದಾಖಲಾಗಿದೆ, ಆ ಒಂದು ಪ್ರಕರಣದ ತನಿಖೆ ಕೂಡ ಅಷ್ಟರೊಳಗಡೆ ಮುಕ್ತಾಯ ಕೂಡ ಆಗುತ್ತೆ. ಆ ಎರಡೂ ಪ್ರಕರಣದ ಒಂದು ಪ್ರಕ್ರಿಯೆಗಳು ಮುಗಿದ ನಂತರ ಅವರನ್ನ ಬೆಂಗಳೂರಿನಿಂದ ಬಳ್ಳಾರಿಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನ ಈಗ ಜೈಲು ಅಧಿಕಾರಿಗಳು ಮಾಡ್ತಾರೆ. ಈಗಾಗಲೇ ಅದಕ್ಕೆ ಬೇಕಾದ ಒಂದು ಸಿಬ್ಬಂದಿ ಮತ್ತೆ ಯಾರು ಅಧಿಕಾರಿ ಅವರನ್ನ ಕರ್ಕೊಂಡು ಹೋಗುವಂತ ಇನ್ಚಾರ್ಜ್ ಅಧಿಕಾರಿ ಯಾರಿದ್ದಾರೆ ಅವರನ್ನು ಕೂಡ ಈಗಾಗಲೇ ಸಿದ್ಧ ಮಾಡಿದ್ದಾರೆ. ಇನ್ನು ಸುಮಾರು 4 ಗಂಟೆ ಸುಮಾರಿಗೆ ಇಲ್ಲಿಂದ ಹೊರಡುವಂತ ಸಾಧ್ಯತೆ ಕೂಡ ಇದೆ. ಶರ್ಮಿತಾ.